ಉತ್ಸುಕರಾಗಿ ಇವತ್ತು ಭಾಗವಹಿಸ್ತಾ ಇದ್ದೀವಿ. ನಾವು ಈ ಸಮಾಜ ಆ ಸಮಾಜ ಅಂತ ಹೇಳ್ತಾ ಇಲ್ಲ, ಪ್ರತಿಯೊಬ್ಬರು ವಾಲ್ಮೀಕಿ ಮಹರ್ಷಿ ಜಯಂತಿಯನ್ನು ಆಚರಿಸಬೇಕು ಅಂತಹ ಸಮಾನ ಮನಸ್ಸಿನಿಂದ ಸೇರಿರುವಂತಹ ಎಲ್ಲರೂ ಹಾಗೂ ಮಾಧ್ಯಮದವರೇ, ಮೊದಲನೇದಾಗಿ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಇಷ್ಟೊಂದು ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಎಲ್ಲರೂ ಸೇರಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೀವಿ. ಹಾಗೂ ದಾದಾಪೀರ್ ನವಿಲೆಹಾಳವರು ಕೂಡ ಬಹಳ ಸುದೀರ್ಘವಾಗಿ ವಾಲ್ಮೀಕಿಯವರ ಸಂಪೂರ್ಣ ಚರಿತ್ರೆಯನ್ನ ಹೇಳಿದ್ದಾರೆ. ಅವರ ಹುಟ್ಟಿನ ಬಗ್ಗೆ ಮತ್ತು ಅವರು ರಾಮಾಯಣ ಅಂತ ಮಹಾಗ್ರಂಥದ ಮೂಲಕ ಜಗತ್ತಿಗೆ ನೀಡಿದಂತಹ ಆದರ್ಶಗಳು, ಸಂಸ್ಕೃತಿ, ನೀತಿ ನಿಯಮಗಳನ್ನ ಮತ್ತು ಒಂದು ಸಮಾಜ. ನಾವು ರಾಮಾಯಣ ಓದುವಾಗ ಎಲ್ಲ ಸ್ಟೂಡೆಂಟ್ಸ್, ನಾವು ಈಗ ನಲ್ವತ್ತು ವರ್ಷದ ಹಳೇದು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ನೆನಪಿದೆ ದೂರದರ್ಶನ್ ಡಿ ಡಿ ಚಾನೆಲ್. ಅವಾಗ ಸಾಗರ್, ಆ, ರಮಾನಂದ್ ಸಾಗರ್ ಅವ್ರದ್ದು ಒಂದು ರಾಮಾಯಣ ಅಂತ ಪ್ರೋಗ್ರಾಮ್ ಬರ್ತಾ ಇತ್ತು. ಆ, ತುಳಸಿ ರಾಮಚರಿತ್ ಮಾನಸಿಂದ ಪ್ರೇರಣೆಯಾಗಿ ರಾಮಾಯಣ ಕಥೆಯನ್ನ ಹಾಕ್ತಾ ಇದ್ರು. ಅವಾಗ ಯಾವ ರೀತಿ ಇತ್ತು ಅಂದ್ರೆ ಮೊಬೈಲ್ ಯಾರ ಕೈಯಲ್ಲೂ ಇರ್ತಿರ್ಲಿಲ್ಲ. ಸೊ ನಮಗೆ ಆ ಒಂದು ಸೀರಿಯಲ್ ಯಾವಾಗ ಟೆಲಿಕಾಸ್ಟ್ ಆಗುತ್ತೆ ಅವಾಗಲೇ ನೋಡ್ಬೇಕಿತ್ತು, ರಿಪೀಟ್ ಟೆಲಿಕಾಸ್ಟ್ ಕೂಡ ಇರ್ತಿರ್ಲಿಲ್ಲ. ಸೊ ಎಲ್ಲ ಕಡೆ ಒಂದು ಟೋ ಸ್ಟ್ರೀಟ್ಸು ಎಲ್ಲದು ಎಂಟಿ ಆಗಿರೋದು. ಎಲ್ಲರೂ ಕೂತ್ಕೊಂಡು ಅವ್ರ ಮನೆಯಲ್ಲಿ ಟಿ ವಿ ಇಲ್ಲ ಅಂದ್ರೆ ಪಕ್ಕದ ಮನೆಯಲ್ಲಿ ಹೋಗಿ ಆ ಒಂದು ಸೀರಿಯಲ್ ನೋಡ್ಬೇಕಿತ್ತು. ಅಷ್ಟು ಇಷ್ಟಪಟ್ಟು ರಾಮಾಯಣದಲ್ಲಿ ಬರುವಂತಹ ಎಲ್ಲ ಪಾತ್ರಗಳನ್ನ ತಾವು ರಾಮ, ಸೀತೆ, ಲಕ್ಷ್ಮಣ, ಭರತ ಇವ್ರ ಜೊತೆಗೆ ಬರುವಂತಹ ಮಂಡೋದರಿ ಇರ್ಬೋದು, ಅಥವಾ ನಾವು ರಾಮನ ಪಾತ್ರದಲ್ಲಿ ನಾವು ಆ, ಶಬರಿ ಶಬರಿ ಬಗ್ಗೆ ಕೂಡ ನಾವು ಕೇಳ್ತಿದ್ದೀವಿ, ಹೌದಾ? ಸೊ ಹನುಮಂತ, ಈ ರೀತಿ ಪ್ರತಿಯೊಂದು ಪಾತ್ರವನ್ನು ಕೂಡ ನಾವು ನಮ್ಮ ಒಂದು ಸ ಆ ಪುಸ್ತಕವನ್ನು, ಪುಸ್ತಕದಲ್ಲಿ ಆ ಕಥೆಯಲ್ಲಿ ಬರುವಂತಹ ಪ್ರ- ಪ್ರತಿಯೊಂದು ಪಾತ್ರವನ್ನು ನಾವು ಅರ್ಥ ಮಾಡಿಕೊಂಡು ಈ ರೀತಿ ಆದರ್ಶದ ಬದುಕನ್ನ ನಾವು ಮ- ಬದುಕಬೇಕು ಅನ್ನೋದನ್ನ ಕೂಡ ಕಲ್ತಿದೀವಿ ರಾಮಾಯಣ ನೋಡಿದಾಗ. ರಾಮರಾಜ್ಯ ಅನ್ನೋದಿರ್ಬೋದು, ಅಥವಾ ಶ್ರೀರಾಮನ ಬಗ್ಗೆ ಹೇಳುವಾಗ ಎಲ್ಲರಿಗೂ ಬರೋದು ಮರ್ಯಾದೆ ಪುರುಷೋತ್ತಮ ಶ್ರೀರಾಮ ಅಂತ. ಸೊ ರಾಮನ ಆದರ್ಶಗಳನ್ನ ಪ್ರತಿಯೊಬ್ಬರು ಕೂಡ ಆಗಿನ ಟೈಮ್ನಲ್ಲೂ ನಾವು ನೋಡ್ಕೊಂಡು ಬಂದ್ವಿ. ನಾವೆಲ್ಲ ಇದ್ದಿದ್ದು ಕೇವಲ ಹತ್ತರಿಂದ ಹನ್ನೆರಡು ವರ್ಷ. ಸೊ ಅಷ್ಟು ಸಣ್ಣವರಿದ್ರು ಕೂಡ ನಮಗೆ ಆ ಪಾತ್ರಗಳು ನಮ್ಮದೇ ಅಂತ ಅನ್ಸೋದು. ಅದ್ರ ಜೊತೆಗೆ ಭರತ, ಹೌದಾ? ಈಗಿನ ಸಮಯದಲ್ಲಿ ಆ ರೀತಿ ಅಣ್ಣ ತಮ್ಮಂದ್ರು ಸಿಗ್ತಾರ ಅನ್ನೋದು ಮೊದಲನೇ ಪ್ರಶ್ನೆ ಆಗುತ್ತೆ. ತನ್ನ ದೊಡ್ಡಣ್ಣ ವನವಾಸಕ್ಕೆ ಹೋದಾಗ ಭರತ ಹೋಗ್ಬಿಟ್ಟು ರಾಮನ ಪಾದುಕೆ ತಗೊಂಡ್ ಬಂದು ಸಿಂಹಾಸನದ ಮೇಲೆ ಇಟ್ಟು ಅವರು ಎಂದೂ ಸಿಂಹಾಸನದ ಮೇಲೆ ಕೂರ್ಲಿಲ್ಲ, ಹೌದಾ? ಸ್ವತಃ ರಾಮನೇ ನಮ್ಮ ರಾಜ್ಯವನ್ನು ಆಳ್ತಾ ಇದ್ದಾರೆ ಅನ್ನೋ ನಿಟ್ಟಿನಲ್ಲಿ ಶ್ರೀರಾಮನ ಶ್ರೀರಾಮನವರ ಏನು ಆದರ್ಶಗಳಿದ್ವು, ನೀತಿಗಳಿದ್ವು, ಅದನ್ನೇ ಅಳವಡಿಸ್ಕೊಂಡು ತಮ್ಮನಾದವರು ರಾಮರಾಜ್ಯವನ್ನ ನಡೆಸ್ಕೊಂಡ್ರು. ಹದಿನಾಲ್ಕು ವರ್ಷ ವನವಾಸ ಆದ್ಮೇಲೆ ರಾಮ ಮರಳಿ ವಾಪಸ್ ಬಂದ್ಮೇಲೆ ಅವರಿಗೆ ಆ ಒಂದು ಪಟ್ಟವನ್ನು ಕೂಡ ಕಟ್ಟಿದ್ರು. ಸೊ ಈ ರೀತಿಯ ಒಂದು ಪರಸ್ಪರ ಕುಟುಂಬದಲ್ಲಿ ಹಿರಿಯರಿಗೆ ಗೌರವ, ಮತ್ತೆ ನಮ್ಮ ಸಹೋದರರಲ್ಲಿ ಭ್ರಾತೃತ್ವ ಭಾವನೆ ಮತ್ತು ಪರಸ್ಪರ ಸತಿಪತಿ ಯಲ್ಲಿರುವಂತಹ ಗೌರವ ಭಾವನೆ ಮತ್ತು ಪ್ರಜೆಗಳಲ್ಲಿ ನಾವು ಯಾವ ರೀತಿಯ ಒಂದು ಆ, ಆಡಳಿತವನ್ನು ಕೊಡಬೇಕು ಅನ್ನೋದನ್ನ ಈ ರಾಮಾಯಣದಿಂದ ನಾವೆಲ್ಲರೂ ಕೂಡ ಕಲ್ತಿದ್ದೀವಿ. ರಾಮಾಯಣದಿಂದ ಪ್ರೇರಿತರಾಗಿ ಕೇವಲ ಭಾರತದಲ್ಲಿ ಅಲ್ಲ, ವಿಶ್ವದಲ್ಲಿ ಎಲ್ಲ ಕಡೆಗೂ ಕೂಡ ಪ್ರತಿಯೊಬ್ಬರು ಕೂಡ ಇದನ್ನ ಅನಾಲಿಸಿಸ್ ಮಾಡಿದ್ದಾರೆ. ರಾಮಾಯಣದಲ್ಲಿ ಬರುವಂತಹ ವಾಲ್ಮೀಕಿಯವರು ಒಂದು ರಾಮಾಯಣ ಬರೆದ್ರೆ ಈ ರಾಮಾಯಣದಿಂದ ಪ್ರೇರಣೆ ಪಡೆದು ಸಾಕಷ್ಟು ಕವಿಗಳು, ಸಾಹಿತಿಗಳು ಕೂಡ ಪ್ರ ರಾಮಾಯಣವನ್ನೇ ತಮ್ಮದೇ ಆದ ರೀತಿನಲ್ಲಿ ಅದನ್ನ ಅಪ್ಕೊಂಡು ಅದರಲ್ಲಿ ಚೇಂಜಸ್ ಮಾಡಿಕೊಂಡು ಆಗಿನ ಒಂದು ಪೀರಿಯಡ್ಗೆ, ಟೈಮಿಗೆ ಯಾವ ರೀತಿಯ ಚೇಂಜಸ್ ಬೇಕಾಗುತ್ತೆ ಅದನ್ನ ಅಳವಡಿಸ್ಕೊಂಡು ಅವರು ರಾಮಾಯಣವನ್ನ ಅಪ್ಕೊಂಡಿದ್ದಾರೆ. ಕುವೆಂಪು ಅವರ ಒಂದು ಕಥೆಯನ್ನು ಕೂಡ ಈಗ ತಾನೇ ನವಿಲೆ ಹಾಡೋರು ಕೂಡ ಹೇಳಿದರು. ಸೊ ಅದೇ ರೀತಿ ಪ್ರತಿಯೊಬ್ಬರ ಹೃದಯ ಮಂದಿರದಲ್ಲಿ ರಾಮಾಯಣ, ಶ್ರೀರಾಮನ ಆದರ್ಶಗಳು ಮನೆ ಮಾಡಿವೆ. ಅದು ಕೇವಲ ನಮ್ಮ ಸಮಾಜದಲ್ಲೂ ಕೂಡ ಆ ಧರ್ಮದ ಒಂದು ಆ, ದಾರಿ ಇದೆಯಲ್ಲ, ಅದನ್ನು ನಾವು ಯಾವಾಗಲೂ ಪಾಲಿಸ್ಬೇಕು. ಆಗ ಮಾತ್ರ ನಾವು ರಾಮಾಯಣ ಮತ್ತೆ ವಾಲ್ಮೀಕಿಯವರಿಗೆ ನಿಜವಾದ ಗೌರವವನ್ನು ಸಲ್ಲಿಸ್ದಂಗಾಗತ್ತೆ. ಮತ್ತೆ ಜೊತೆಗೆ ನಾನು ಇನ್ನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲೆಲ್ಲ ಮಕ್ಕಳು ಇದ್ದೀರಾ, ನಮ್ಮ ಮನಸ್ಸಿನಲ್ಲಿ ಸಾಕಷ್ಟು ವಿಚಾರಗಳು ಬೇರೂರಿರುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಎರಡು ಸಾಲು ಓದ್ತೀನಿ, ಕೇಳಿಸ್ಕೊಳ್ರಿ ಸ್ಟೂಡೆಂಟ್ಸ್. ವೈರಿಯನ್ನು ಇಲ್ಲವಾಗಿಸಲು ಅವನ ತಲೆಯನ್ನು ತಲೆಯಬೇ ತೆಗೆಯಬೇಕಿಲ್ಲ. ವೈರಿಯನ್ನು ಇಲ್ಲವಾಗಿಸಲು ಅವನ ತಲೆಯನ್ನು ತೆಗೆಯಬೇಕಿಲ್ಲ, ತಮ್ಮ ನಮ್ಮ ತಲೆಯಿಂದ ಅವನನ್ನು ತೆಗೆದು ಹಾಕಿದರೆ ಮಾತ್ರ ಸಾಕು. ಹೌದಾ? ಏನೇ ಒಂದು ಕೆಟ್ಟ ವಿಚಾರ ಇದ್ರೆ ಆ ವಿಚಾರವನ್ನ ನಮ್ಮ ಮನಸ್ಸಿನಿಂದ ತೆಗೆದು ಹಾಕಿದ್ರೆ ಆವಾಗ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ. ಒಂದು ಆಪ್ಟಿಮಿಸ್ಟಿಕ್ ವ್ಯಾಲ್ಯೂಸು, ಆಪ್ಟಿಮಿಸ್ಟಿಕ್ ವಿಷನ್ ಇಟ್ಕೊಂಡು ಮುಂದುವರಿಬೇಕು. ಒಂದು ಕಲ್ಮಶವಾದ ಮನಸ್ಸಿನಿಂದ ನಾವು ಮುಂದುವರಿಬಾರ್ದು. ಅದೇ ರೀತಿ ನಾವು ಏನು ಶಿವಶರಣರು ಹೇಳಿದ ಹಾಗೆ ಅಂತರಂಗ ಬಹಿರಂಗ ಶುದ್ಧಿ ಅಂತ ಹೇಳ್ತೀವಿ. ಶ್ರೀರಾಮನವರು ಕೂಡ ಎಷ್ಟೇ ಒಂದು ಸಂದಿಗ್ಧ ಪರಿಸ್ಥಿತಿ ಬ ಎದುರಾದ್ರೂ ಕೂಡ ಧರ್ಮದ ಮಾರ್ಗವನ್ನ ಬಿಡ್ಲಿಲ್ಲ.
ಸತ್ಯದ ಮಾರ್ಗವನ್ನು ಬಿಡಲಿಲ್ಲ. ನಾವು ಅದನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. ಏನೇ ಒಂದು ಸಿಚುವೇಶನ್ ಬಂದರೂ ಕೂಡ, ಇಲ್ಲೆಲ್ಲ ಸ್ಟೂಡೆಂಟ್ಸ್ ಬಹಳಷ್ಟು ಜನ ಇದ್ದೀರಾ, ನಿಮಗೆ ಸರಿ ತಪ್ಪು ಅನ್ನುವ ಜ್ಞಾನ ಇರುತ್ತೆ. ಆದ್ದರಿಂದ ಸರಿ ಅನ್ನುವ ಒಂದು ಮಾರ್ಗದಲ್ಲಿ ನೀವು ಯಾವಾಗಲೂ ಮುಂದುವರಿರಿ. ನಿಮ್ಮ ತಂದೆ ತಾಯಿಯರಿಗೆ, ಹಿರಿಯರಿಗೆ, ನಿಮ್ಮ ಗುರುಗಳಿಗೆ ಗೌರವ ಸಲ್ಲಿಸ್ರಿ. ಮತ್ತು ನಿಮ್ಮ ಜೀವನದಲ್ಲಿ ನೀವು ಯಶಸ್ಸನ್ನು ಡೆಫಿನೆಟ್ಲಿ ಕಾಣ್ತೀರಾ, ಅವರ ಒಂದು ಆಶೀರ್ವಾದದಿಂದ ಮತ್ತು ನಿಮ್ಮೆಲ್ಲರ ಸತತ ಪ್ರಯತ್ನದಿಂದ. ಇದರ ಜೊತೆಗೆ ನಮ್ಮ ಸರ್ಕಾರದ ಆ, ಯೋಜನೆಗಳು ಕೂಡ ಈಗ ತಾನೇ ಬಸವಂತಪ್ಪನವ್ರು ಹೇಳಿದರು, ಯಾವ ರೀತಿ ಪರಿಶಿಷ್ಟ ಪಂಗಡದವರನ್ನು ಕೂಡ ಮುಖ್ಯವಾಹಿನಿಗೆ ತರಲಿಕ್ಕೆ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದೆ. ಇವತ್ತು ಬೆಳಗಿನ ಎಲ್ಲ ನ್ಯೂಸ್ ಪೇಪರ್ನಲ್ಲಿ ಕೂಡ ಅದರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಇಲ್ಲೆಲ್ಲ ಸ್ಟೂಡೆಂಟ್ಸ್ ಸೇರಿದ್ದೀರಾ, ನಿಮಗೂ ಕೂಡ ಈ ನಿಮ್ಮ ಎಜುಕೇಷನ್ಗೆ ಸರ್ಕಾರದಿಂದ ಸ್ಕಾಲರ್ಶಿಪ್ ಅಮೌಂಟು ಕಳೆದ ವರ್ಷ ಬಜೆಟ್ನಲ್ಲಿ ಅನುಮೋದನೆ ಆದಂಗೆ ನಾನ್ನೂರ ಹತ್ತು ಕೋಟಿ ರೂಪಾಯಿಯಷ್ಟು ಸ್ಕಾಲರ್ಶಿಪ್ ಅಮೌಂಟ್ನ ಸುಮಾರು ಎಂಟು ಪಾಯಿಂಟ್ ಆರು ಆರು ಲಕ್ಷ ಸ್ಟೂಡೆಂಟ್ಸ್ಗೆ ನಮ್ಮ ಸರ್ಕಾರ ಕೊಟ್ಟಿದೆ. ಮತ್ತು ಪ್ರೈಸ್ ಮನಿಯಾಗಿ ಸುಮಾರು ನೂರ ಅರವತ್ತೊಂದು ಲಕ್ಷ ನೂರ ಅರವತ್ತೊಂದು ಕೋಟಿ ರೂಪಾಯಿನ ತೊಂಬತ್ತೊಂಬತ್ತು ಸಾವಿರ ಮೆರಿಟ್ ಸ್ಟೂಡೆಂಟ್ಸಿಗೆ ಪ್ರೈಸ್ ಮನಿಯಾಗಿ ಕೂಡ ಅವರಿಗೆ ಕೊಟ್ಟಿದೆ. ಮತ್ತು ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸಲು ಸುಮಾರು ನಾನ್ನೂರ ಮೂರು ಸಂಸ್ಥೆಗಳನ್ನು ಕೂಡ ಸರ್ಕಾರ ಕಟ್ಟಿದೆ. ಹಾಗೂ ವಿದೇಶದಲ್ಲಿ ಯಾವ ಸ್ಟೂಡೆಂಟ್ಸ್ಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅರ್ಹತೆ ಇದೆ ಮತ್ತು ಇಚ್ಛೆ ಇದೆ, ಅವ್ರಿಗೂ ಕೂಡ ಸರ್ಕಾರದ ಪ್ರಬುದ್ಧ ಸ್ಕೀಮ್, ಈ ಸ್ಕೀಮಿನ ಮೂಲಕ ಅವರಿಗೆ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಕೂಡ ಸರ್ಕಾರ ಕೊಟ್ಟಿದೆ. ಸುಮಾರು ಮೂವತ್ತೊಂಬತ್ತು ಕೋಟಿಯಷ್ಟು ನೂರ ಒಂಬತ್ತು ಸ್ಟೂಡೆಂಟ್ಸ್ಗೆ ಸರ್ಕಾರ ಈ ವರ್ಷ ಕೊಟ್ಟಿದೆ. ಮತ್ತು ಸುಮಾರು ಮೂವತ್ತ್ನಾಲ್ಕು ಹೊಸ ಹಾಸ್ಟೆಲ್ಗಳನ್ನು ಕೂಡ ಸರ್ಕಾರ ತೆರೆದಿದೆ. ಮತ್ತು ಯಾವ ಸ್ಟೂಡೆಂಟ್ಸು ಖಾಸಗಿ ಸಂಸ್ಥೆಗಳಲ್ಲಿ ಅಡ್ಮಿಷನ್ ಸಿಕ್ಕಿದೆ, ಮ್ಯಾನೇಜ್ಮೆಂಟ್ ಕೋಟ ಇರ್ಬೋದು, ಎನ್ ಆರ್ ಐ ಕೋಟ, ಅವ್ರಿಗೂ ಕೂಡ ಫೀಸ್ ರೀಎಂಬರ್ಸ್ಮೆಂಟ್ ಕೂಡ ಮಾಡಿದೆ. ಸೊ ಇಲ್ಲೆಲ್ಲ ಸ್ಟೂಡೆಂಟ್ಸ್ ಇದ್ದೀರಾ, ನಿಮಗೆ ನಿಮ್ಮ ಮುಂದಿನ ಶಿಕ್ಷಣಕ್ಕೆ ಸರ್ಕಾರದಿಂದ ಸಾಕಷ್ಟು ಅನುಕೂಲಗಳಿವೆ. ಆದ್ರಿಂದ ನಮ್ಮ ಜಿಲ್ಲಾಡಳಿತ ಇರ್ಬೋದು ಅಥವಾ ಬೇರೆ ಬೇರೆ ಸಮಾಜದ ಒಂದು ಸಂಘಟನೆ ಇರುತ್ತೆ, ಅಲ್ಲೂ ಹೋಗಿ ನೀವು ಸಮಾ ನಿಮ್ಮ ಒಂದು ಸಮಾಜಕ್ಕೆ ಸರ್ಕಾರದಿಂದ ಏನೇನು ಫೆಸಿಲಿಟಿ ಬರುತ್ತೆ ಅದ್ರ ಬಗ್ಗೆ ನೀವು ಕೂಡ ಸ್ಟೂಡೆಂಟ್ಸ್ ದಯವಿಟ್ಟು ತಿಳ್ಕೊಳ್ಳಿ ಅಂತ ನನ್ನಲ್ಲಿ ನಿಮ್ಮಲ್ಲಿ ಕೋರಿಕೆ. ಜೊತೆಗೆ ಸರ್ಕಾರ ಹೌಸಿಂಗ್ಗೂ ಕೂಡ ಸುಮಾರು ಇನ್ನೂರ ಅರವತ್ತು ಕೋಟಿಯಷ್ಟು ಅನುದಾನ ಬಿಡುಗಡೆ ಮಾಡಿದೆ.
ಮ- ಆ, ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಅದಕ್ಕೂ ಕೂಡ ಸುಮಾರು ತೊಂಬತ್ತೈದು ಕೋಟಿಯಷ್ಟು ಅಮೌಂಟ್ ಮೀಸಲಾಗಿಟ್ಟಿದೆ. ಮತ್ತೆ ಹೊಸದಾಗಿ ಉದ್ಯೋಗ ಶುರು ಮಾಡಲಿಕ್ಕೆ ಅವ್ರಿಗೂ ಕೂಡ ಈಗ ಎಜುಕೇಶನ್ ಆಗಿರುತ್ತೆ. ಎಜುಕೇಶನ್ ಆದ್ಮೇಲೆ ನೆಕ್ಸ್ಟ್ ಏನು? ಐದರ್ ಸ್ವ ಉದ್ಯೋಗ ಇರಬೇಕು, ಸ್ಟಾರ್ಟಪ್ಸ್, ಆಂಟರ್ಪ್ರಿನರ್ಶಿಪ್ ಅಂತ ಹೇಳ್ತೀವಲ್ಲ, ಇದಕ್ಕೂ ಕೂಡ ಸರ್ಕಾರ ಸುಮಾರು ಮೂವತ್ನಾಲ್ಕು ಕೋಟಿಯಷ್ಟು ಇಂಟ್ರೆಸ್ಟ್ ಸಬ್ಸಿಡಿಯನ್ನು ಕೂಡ ಸರ್ಕಾರ ಕೊಡ್ತಾ ಇದೆ. ಮತ್ತೆ ಗಂಗಾ ಕಲ್ಯಾಣ ಯೋಜನೆ ಅಡಿ ಸುಮಾರು ಐದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಬೆನಿಫಿಷಿಯರೀಸ್ ಅವರನ್ನು ಕೂಡ ಫಲಾನುಭವಿಗಳನ್ನ ಆ, ಗುರುತಿಸಿದೆ. ಹಾಗೂ ಇಲ್ಲೆಲ್ಲ ಮಹಿಳೆಯರು ಸಾಕಷ್ಟು ಜನ ಇದ್ದೀರಾ. ಎಸ್ ಎಚ್ ಜಿ ಮಹಿಳೆಯರಿಗೆ ಅವ್ರಿಗೂ ಕೂಡ ಮೈಕ್ರೋ ಲೋನ್ ಫೆಸಿಲಿಟಿ ಮೂಲಕ ಸುಮಾರು ನಾಲ್ಕು ಸಾವಿರದ ಆರುನೂರ ಇಪ್ಪತ್ತು ಮಹಿಳೆಯರಿಗೆ ಅವ್ರಿಗೂ ಕೂಡ ಸರ್ಕಾರ ಸಹಾಯ ಮಾಡಿದೆ. ಇಷ್ಟೆಲ್ಲ ನಮ್ಮ ರಾಜ್ಯ ಸರ್ಕಾರ ವಾಲ್ಮೀಕಿ ಸಮಾಜದ ಎಸ್ ಟಿ ಕಮ್ಯುನಿಟಿಯವರಿಗೆ ಅವರು ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಸರ್ಕಾರ ಇಷ್ಟೆಲ್ಲ ಯೋಜನೆಗಳನ್ನ ರೂಪಿಸಿದೆ. ಜೊತೆಗೆ ಇನ್ನೊಂದು ಮಹತ್ವಾಕಾಂಕ್ಷಿ ಯೋಜನೆ ಅಂದ್ರೆ ನಮ್ಮ ಕೇಂದ್ರ ಸರ್ಕಾರದ ಧರ್ತಿ ಆಬಾ ಜನಜಾತೀಯ ಗ್ರಾಮ್ ಉತ್ಕರ್ಷ ಅಭಿಯಾನ. ಇದ್ರ ಬಗ್ಗೆ ಡಿ ಸಿ ಅವರು ಕೂಡ ಮೊನ್ನೆ ತಾನೇ ಒಂದು ಸಭೆ ಮಾಡಿಬಿಟ್ಟು ಎಲ್ಲ ಸರ್ಕಾರದ ವಿವಿಧ ಇಲಾಖೆಗಳು, ಸುಮಾರು ಹದಿನೇಳು ಇಲಾಖೆಗಳ ಸಹಯೋಗದಲ್ಲಿ ಇಪ್ಪತ್ತೈದು ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಒಂದು ರೂಪರೇಷೆಯನ್ನ ತಯಾರು ಮಾಡಿದೆ. ನಮ್ಮ ಇಡೀ ಜಿಲ್ಲೆಯಲ್ಲಿ ಸುಮಾರು ನಲವತ್ನಾಲ್ಕು ಗ್ರಾಮಗಳನ್ನ ಈ ಒಂದು ಸ್ಕೀಮ್ನಲ್ಲಿ ನಾವು ಈಗಾಗಲೇ ಗುರುತಿಸಿದ್ದೀವಿ. ಅದರಲ್ಲಿ ಜಗಳೂರಿನಿಂದ ಇಪ್ಪತ್ನಾಲ್ಕು ಗ್ರಾಮಗಳು, ದಾವಣಗೆರೆಯಲ್ಲಿ ಏಳು ಗ್ರಾಮಗಳು, ಚನ್ನಗಿರಿಯಲ್ಲಿ ಒಂಬತ್ತು ಗ್ರಾಮ, ಹರಿಹರ ಎರಡು, ಹೊನ್ನಾಳಿ ಒಂದು, ನ್ಯಾಮತಿ ಒಂದು, ಒಟ್ಟಾರೆ ನಲವತ್ನಾಲ್ಕು ಗ್ರಾಮಗಳನ್ನ ಈಗಾಗಲೇ ಸರ್ಕಾರ ಆಯ್ಕೆ ಮಾಡಿದೆ. ಈ ಒಂದು ಯೋಜನೆ ನಮ್ಮ ಕೇಂದ್ರ ಬುಡಕಟ್ಟು ಮಂತ್ರಾಲಯ ಮತ್ತೆ ರಾಜ್ಯ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ, ಈ ಎಲ್ಲ ಇಲಾಖೆಗಳಿಂದ ಸುಮಾರು ಹದಿನೇಳು ಇಲಾಖೆಗಳನ್ನ ಒಳಪಟ್ಟು ನ- ಆ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಶಿಕ್ಷಣ, ಆರೋಗ್ಯ ಮತ್ತೆ ಆರ್ಥಿಕ ಸಬಲತೆ ಮತ್ತು ವಸತಿ, ಈ ಎಲ್ಲ ಯೋಜನೆಗಳ ಮೂಲಕ ಒಂದು ಆದರ್ಶ ಗ್ರಾಮವನ್ನ ರೂಪಿಸಬೇಕು ಅಂತ ಸರ್ಕಾರ ಈ ಯೋಜನೆಯನ್ನ ಐದು ವರ್ಷಗಳ ಕಾಲ ಗ್ರಾಂಟ್ಸ್ ಬರುತ್ತೆ. ಸೊ ಅದರಿಂದ ಈ ನಲವತ್ನಾಲ್ಕು ಗ್ರಾಮಗಳನ್ನ ನಾವೆಲ್ಲರೂ ಇಲಾಖೆಯವರು ಮತ್ತೆ ಡಿ ಸಿ ಅವರು ನಾವೆಲ್ಲರೂ ಸೇರ್ಬಿಟ್ಟು ಸಂಬಂಧಪಟ್ಟ ಎಂ ಎಲ್ ಎಗಳು ಕೂಡ ಅಲ್ಲಿರುವಂತಹ ಗ್ರಾಮಸ್ಥರ ಸಹಭಾಗಿತ್ವದಲ್ಲಿ ನನ್ನ ಊರಿನಲ್ಲಿ ಏನು ಕುಂದುಕೊರತೆ ಇದೆ, ನಮ್ಮ ಜನರಿಗೆ ಏನಾರ ಅವಶ್ಯಕತೆ ಇದೆ ಆರೋಗ್ಯದಲ್ಲಿ ಅಥವಾ ಶಾಲೆನಲ್ಲಿ ಸ್ಕೂಲಿನ ಅವಶ್ಯಕತೆಗಳು, ಕ್ಲಾಸ್ ರೂಮ್ ಅವಶ್ಯಕತೆಗಳು, ರೋಡಿನ ಅವಶ್ಯಕತೆ, ಇದೆಲ್ಲದನ್ನು ಕೂಡ ಕೇಂದ್ರೀಕರಿಸಿ ಒಳ್ಳೆಯ ಅಭಿವೃದ್ಧಿ ಕಾಮಗಳ ಕಾಮಗಾರಿಗಳನ್ನ ನಾವು ಮಾಡಿ ಆದರ್ಶ ಗ್ರಾಮವನ್ನ ರೂಪಿಸಲಿಕ್ಕೆ ಇನ್ನೂ ಐದು ವರ್ಷ ನಾವು ಈಗಾಗಲೇ ಸರ್ವೆ ಮಾಡಿಬಿಟ್ಟು ಅದನ್ನ ರೆಸ್ಪೆಕ್ಟಿವ್ ಪೋರ್ಟಲಿಗೂ, ಸರ್ಕಾರದ ಪೋರ್ಟಲಿಗೂ ಕೂಡ ಅದನ್ನು ಅಪ್ಲೋಡ್ ಮಾಡಿದ್ದೀವಿ. ಮತ್ತು ಚನ್ನಗಿರಿ ತಾಲೂಕಿನಲ್ಲಿ ಹೊಸ ಎಸ್ ಟಿ ವಸತಿ ಶಾಲೆ ಅದು ಕೂಡ ಮಂಜೂರಾಗಿದೆ. ಮತ್ತು ಜಗಳೂರು ತಾಲೂಕಿನಲ್ಲಿ ಏಕಲವ್ಯ ಶಾಲೆಗೆ ಬೇಡಿಕೆ ಇಟ್ಟಿದ್ವಿ, ಅದನ್ನು ಕೂಡ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ. ಒಟ್ಟಾರೆ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಪರಿಶಿಷ್ಟ ಪಂಗಡದವರ ಏಳಿಗೆಗಾಗಿ ಮತ್ತು ಸಮಗ್ರ ಅಭಿವೃದ್ಧಿಗಾಗಿ ಈಗ ತಾನೇ ಮೊದಲನೇದಾಗಿ ಯಾರು ಮಾತಾಡಿದ್ರು ಹೇಳ್ರಿ? I think Navile ಹಾಳವರೇ ಹೇಳಿದರು, ಕವಿಗಳು ಇದ್ದವರು ಲೆಜಿಸ್ಲೇಚರ್ಸ್ ಅಂತ. ನಾವು ಜನರಿಂದ ಆಯ್ಕೆಯಾದಂತಹ ಲೆಜಿಸ್ಲೇಚರ್ಸು, ಅವರೆಲ್ಲ ಸ್ವಂತ ಮನಸ್ಸಿನಲ್ಲಿ ಒಂದು ಸಮಾಜ, ಉತ್ತಮ ಸಮಾಜ ಅಂದರೆ ಯಾವ ರೀತಿ ಇರಬೇಕು, ಯಾವ ರೀತಿಯ ಮೌಲ್ಯಗಳು ಸಮಾಜದಲ್ಲಿ ಇರಬೇಕು, ಎಲ್ಲರನ್ನು ಒಳಗೊಂಡಂತಹ ಅಭಿವೃದ್ಧಿ ಹೇಗೆ ಆಗಲಿಕ್ಕೆ ಸಾಧ್ಯ ಅಂತ ಕವಿಗಳು ಆಲೋಚನೆ ಮಾಡಿದರೆ, ನಾವೆಲ್ಲ ಜನಪ್ರತಿನಿಧಿಗಳು ನಮಗೆ ಹಾಕಿಕೊಟ್ಟಂತಹ ಸಂವಿಧಾನದ ಒಂದು ಕೆಪಾಸಿಟಿನಲ್ಲಿ, ಒಂದು ಪ್ಯಾರಾಮೀಟರ್ಸ್ನಲ್ಲಿ ನಾವು ಕೂಡ ನಮ್ಮ ಎಲ್ಲ ಜನರ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ದುಡಿತಾ ಇದ್ದೀವಿ. ಮತ್ತೊಮ್ಮೆ ಎಲ್ಲ ಸ್ಟೂಡೆಂಟ್ಸಿಗೂ ನೀವೆಲ್ಲ ಚೆನ್ನಾಗಿ ಓದಿ, ನಿಮ್ಮ ಸಮಾಜದಿಂದ ಸರ್ಕಾರದಿಂದ ನಿಮಗೆ ಏನೇನು ಅನುಕೂಲಗಳು ಬರ್ತಾ ಇದ್ದಾವೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೊಂಡು ನಿಮ್ಮ ಮುಂದಿನ ಭವಿಷ್ಯವನ್ನು ನೀವು ರೂಪಿಸ್ಕೊಳ್ಳಿ. ವಾಲ್ಮೀಕಿಯವರಿಗೆ ನಾವು ನಿಜವಾಗ್ಲೂ ಒಂದು ಕೃತಜ್ಞತೆ ಸಲ್ಲಿಸಬೇಕು ಅಂದರೆ ಅವರು ಕಂಡಂತಹ ಕನಸು ಅಂದರೆ ರಾಮಾಯಣ ಮತ್ತು ರಾಮಾಯಣದಲ್ಲಿರುವಂತಹ ಪ್ರತಿಯೊಂದು ಪಾತ್ರದಲ್ಲಿ ಎಷ್ಟು ವಿಸ್ತಾರವಾಗಿ ಒಬ್ಬ ವ್ಯಕ್ತಿಯ ಜವಾಬ್ದಾರಿಗಳನ್ನು ಅವರು ಬರೆದಿದ್ದಾರೆ. ಒಬ್ಬ ವ್ಯಕ್ತಿ, ನಾವೆಲ್ಲರೂ ಒಂದೇ ರೋಲ್ನಲ್ಲಿ ಇರೋದಿಲ್ಲ. ನಾನೊಬ್ಬ ಗೃಹಿಣಿಯಾಗಿರ್ತೀನಿ, ಒಬ್ಬ ಮಡದಿ ಆಗಿರ್ತೀನಿ, ಒಬ್ಬ ಸ್ನೇಹಿತೆ ಆಗಿರ್ತೀನಿ, ಜನಪ್ರತಿನಿಧಿ ಆಗಿರ್ತೀನಿ, ಸೋಷಿಯಲ್ ಸರ್ವಿಸ್ ಮಾಡೋಳಿರ್ತೀನಿ, ಸಾಮಾಜಿಕ ಜವಾಬ್ದಾರಿ ಆಗಿರುತ್ತೆ. ಪ್ರತಿಯೊಂದರಲ್ಲೂ ಕೂಡ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಅಂದರೆ ನನ್ನಲ್ಲಿ ಒಂದಿಷ್ಟು ಮೌಲ್ಯಗಳಿರಬೇಕು. ಆ ಒಂದು ಮೌಲ್ಯಗಳು ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆ ನಮ್ಮಲ್ಲಿ ಬಿತ್ತಿದೆ. ಆ ಒಂದು ಪರಂಪರೆ ಸಂಸ್ಕೃತಿಯನ್ನು ಎತ್ತಿ ಹಿಡಿದು ನಾವು ಸಮಾಜ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಉತ್ತಮ ಪ್ರತಿನಿಧಿಯಾಗಿ, ಉತ್ತಮ ಸಮಾಜವಾದಿಯಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ. ಅಂತಹ ಒಂದು ಪ್ರೇರಣೆ, ಅಂತಹ ಒಂದು ಜೀವನ ಶೈಲಿ ನಿಮ್ಮೆಲ್ಲರಲ್ಲಿ ಕೂಡ ವಾಲ್ಮೀಕಿಯವರ ಮೂಲಕ ನಿಮ್ಮಲ್ಲಿ ಬಿತ್ತನೆ ಆಗಲಿ. ನೀವು ಅದನ್ನ ನಿಮ್ಮ ಪ್ರತಿಯೊಂದು ಹಂತದಲ್ಲೂ ಕೂಡ ಆ ಜವಾಬ್ದಾರಿನ ವಹಿಸಲಿ ಅಂತ ಹೇಳಿ ಮತ್ತೊಮ್ಮೆ ಎಲ್ಲ ಸಮಾಜ ಬಾಂಧವರಿಗೂ ಕೂಡ ವಾಲ್ಮೀಕಿ ಜಯಂತಿಯ ಶುಭಗಳನ್ನು ಹಾರೈಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಅಲ್ಲಿ ಎಷ್ಟು ಜನ ರಾಮಾಯಣ ಓದಿದ್ದೀರಾ? ಸ್ಟೂಡೆಂಟ್ಸ್ ರೀ, ನಮ್ದೆಲ್ಲ ಮಕ್ಕಳು ಮಕ್ಕಳಿದ್ದೀರಲ್ಲ ಇಲ್ಲಿ, ವಿದ್ಯಾರ್ಥಿನಿಯರು, ರಾಮಾಯಣ ಓದಿದ್ದೀರಾ? ಯಾರಿಗೆ ಓದಕ್ ಓದ್ಲಿಕ್ಕೆ ಇಷ್ಟ ಇದೆ ವಾಲ್ಮೀಕಿ ರಾಮಾಯಣ? ಸೊ ಮುಂದಿನ ವರ್ಷ ಬಂದು ಅಟೆಂಡ್ ಮಾಡಿ. ನಾನು ಇದೇ ಪ್ರಶ್ನೆ ಕೇಳ್ತೀನಿ. ಒಬ್ರು ಬನ್ನಿ ಅಲ್ಲಿ ಸ್ಟೂಡೆಂಟ್, ಕನ್ನಡ ಚೆನ್ನಾಗಿ ಓದೋರು ಯಾರಿದ್ದೀರಾ ಈ ಬುಕ್ ತಗೊಂಡೋಗಿ. ಮತ್ತೆ ಈಗ ತಾನೇ ಸ್ಟೇಜ್ನಲ್ಲಿ ನಾವೆಲ್ಲರ ಜೊತೆ ಮಾತಾಡ್ತಾ ಇದ್ವಿ. ನಮ್ಮ ಡಿ ಸಿ ಅವ್ರು ಗಂಗಾಧರ್ ಸ್ವಾಮಿ ಅವ್ರು ಏನು ಹೇಳಿದ್ರು ಅಂದ್ರೆ, ಮೇಡಮ್ ತಪ್ಪದೆ ವಿಜಯದಶಮಿ ದಿನ ಇಡೀ ಪುಸ್ತಕ ಓದ್ತೀನಿ ನಾನು ಅಂತ ಹೇಳಿದ್ರು. ಸೊ ಅದೇ ರೀತಿ ಪ್ರತಿಯೊಬ್ರು ಕೂಡ ವರ್ಷದಲ್ಲಿ ಒಮ್ಮೆ ಆದರೂ ಇದನ್ನ ವಾಲ್ಮೀಕಿ ರಾಮಾಯಣನ ಓದಿದಾಗ ನಾವೆಲ್ಲರೂ ಮಹಾತ್ಮ ಗಾಂಧೀಜಿ ಜಯಂತಿ ಅಕ್ಟೋಬರ್ ಸೆಕೆಂಡ್ ಆಚರಿಸಿದ್ವಿ. ಮಹಾತ್ಮ ಗಾಂಧೀಜಿ ಅವರು ಕೊನೆ ಉಸಿರು ಎಳೆದಾಗ ಅವ್ರು ಏನ್ ಹೇಳಿದ್ರು ಹೇಳಿ? ಏನ್ ಹೇಳಿದ್ರು? ಹೇ ರಾಮ್ ಅಂತ ಹೇಳಿದ್ರಲ್ವಾ? ಸೊ ಅವರ ಪ್ರತಿಯೊಂದು ಕಣ ಕಣದಲ್ಲೂ ಕೂಡ ನಮ್ಮ ಸೆಲ್ ಅಂತ ಹೇಳ್ತೀವಲ್ಲ, ಆ ಮಟ್ಟದಲ್ಲಿ ಮಹಾತ್ಮ ಗಾಂಧೀಜಿಯವರ ಮನಸ್ಸಿನಲ್ಲಿ ವಾಲ್ಮೀಕಿಯವರ ರಾಮಾಯಣ, ರಾಮನ ಪಾತ್ರ ಬೇರೂರಿದೆ. ಸೊ ನಾವೆಲ್ಲರೂ ಆ ರೀತಿ ನಮ್ಮ ಜೀವನದಲ್ಲಿ ಅವ್ರು ಅಳವಡಿಸ್ಕೊಂಡ್ರೆ ಮಾತ್ರ ಆ ಬದುಕನ್ನ ಕಟ್ಟಲಿಕ್ಕೆ ಸಾಧ್ಯ.